ಎಲೆಕ್ಟ್ರಾನಿಕ್ಸ್ ಮತ್ತು ಟೆಲಿಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಎಂದರೇನು? ಎಂದಾದರೂ ನಿಮ್ಮ ಫೋನ್ ಹೇಗೆ ನಿಮ್ಮನ್ನು ಜಗತ್ತಿನೊಂದಿಗೆ ಸಂಪರ್ಕಿಸುತ್ತದೆಂದು ಆಲೋಚಿಸಿದ್ದೀರಾ? ಬನ್ನಿ, ಎಲೆಕ್ಟ್ರಾನಿಕ್ಸ್ ಮತ್ತು ಟೆಲಿಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಅನ್ನು ಅನ್ವೇಷಿಸೋಣ. ಈ ಫೀಲ್ಡ್ ಅಲ್ಲಿ ಎಲೆಕ್ಟ್ರಾನಿಕ್ಸ್ ಅನ್ನು ಕಮ್ಯುನಿಕೇಶನ್ ಟೆಕ್ನಾಲಜೀಸ್ ಅಂದರೆ ಸಂವಹನ ತಂತ್ರಜ್ಞಾನಗಳು ಜೊತೆ ಮಿಕ್ಸ್ ಮಾಡಿ. ಮೊಬೈಲ್ ಫೋನ್ಗಳು, ಟಿವಿ, ರೇಡಿಯೋ, ಪರ್ಸನಲ್ ಕಂಪ್ಯೂಟರ್ಗಳು ಅಂಡ್ ವೈಫೈ ಜಾಲಗಳಂತಹ ಡಿವೈಸಸ್ ಡೆವಲಪ್ ಮಾಡಿ ನಮ್ಮನ್ನ ಕನೆಕ್ಟೆಡ್ ಆಗಿ ಇಡುತ್ತೆ. ಸ್ಮಾರ್ಟ್ಫೋನ್ಗಳನ್ನು ಡಿಸೈನ್ ಮಾಡುವುದರಿಂದ ಹಿಡಿದು ನೆಟ್ವರ್ಕ್ಗಳನ್ನು ಸೆಟ್ ಮಾಡುವವರೆಗೆ ಎಲೆಕ್ಟ್ರಾನಿಕ್ಸ್ ಮತ್ತು ಟೆಲಿಕಮ್ಯುನಿಕೇಶನ್ ಇಂಜಿನಿಯರ್ಗಳು ಜಗತ್ತಿನಾದ್ಯಂತ ಸರಾಗ ಸಂಪರ್ಕವನ್ನು ಖಚಿತಪಡಿಸುತ್ತಾರೆ. ಎಲೆಕ್ಟ್ರಾನಿಕ್ಸ್ ಮತ್ತು ಟೆಲಿಕಮ್ಯುನಿಕೇಶನ್ ಇಂಜಿನಿಯರ್ಗಳು ಮೊಬೈಲ್ ನೆಟ್ವರ್ಕ್ಗಳು, ಉಪಗ್ರಹ ಸಂವಹನಗಳು ಮತ್ತು ಇಂಟರ್ನೆಟ್ ತಂತ್ರಜ್ಞಾನದಂತಹ ವೈವಿಧ್ಯಮಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಾರೆ. ಇದೊಂದು ಬದಲಾಗುವ ಡೈನಾಮಿಕ್ ಕ್ಷೇತ್ರ. ಇಲ್ಲಿ ಇನ್ನೋವೇಷನ್ ಅಂಡ್ ಟೆಕ್ನಿಕಲ್ ಎಕ್ಸ್ಪರ್ಟೈಸ್, ಹೊಸತನ ಮತ್ತು ತಾಂತ್ರಿಕ ತಜ್ಞತೆ ಎರಡೂ ಬೇಕು, ಏಕೆಂದರೆ ತಂತ್ರಜ್ಞಾನ ನಿರಂತರವಾಗಿ ಮುಂದೆ ಸಾಗುತ್ತಿದೆ. ಹೆಚ್ಚಿನ ಇಂಜಿನಿಯರಿಂಗ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಎಲೆಕ್ಟ್ರಾನಿಕ್ಸ್ ಮತ್ತು ಟೆಲಿಕಮ್ಯುನಿಕೇಶನ್ನಲ್ಲಿ ಏನು ಹೊಸದು ಎಂದು ತಿಳಿಯಲು ನಮ್ಮೊಂದಿಗೆ ಇರಿ.